ತುಂಬಾ ಜನರ ತಲೆಯಲ್ಲಿದೆ ಅದು, ರೈತರಿಗೆ ಉಚಿತ ವಿದ್ಯುತ್ ಕೊಡ್ತಾರೆ, ನೀರಿಗೆ ದುಡ್ಡು ಕೊಡಬೇಕಾಗಿಲ್ಲ, ರೈತರು ಟ್ಯಾಕ್ಸ್ ಕಟ್ಟಬೇಕಾಗಿಲ್ಲ. ವೆರಿ. ಹಂಗಿದ್ರೆ ರೈತ ಏನನ್ನ ಬೆಳೀತಾನೋ ಅದರ ಬೆಲೆ ಅದು ಅವನಿಗೆ ನಿರ್ಧಾರ ಮಾಡಕ್ ಬಿಡಿ. ರೈತ ಜಮೀನಿಗೆ ಎಷ್ಟು ದುಡ್ಡು ಹಾಕಿದ್ದಾನೆ, ಬೀಜಕ್ಕೆ ಎಷ್ಟು ಹಾಕದ, ಗೊಬ್ಬರಕ್ಕೆ ಎಷ್ಟು ಹಾಕದ, ಕಳೆ ತೆಗ್ಸಕ್ಕೆ ಎಷ್ಟು ಕೊಟ್ಟ, ಫೈನಲಿ ಹಾರ್ವೆಸ್ಟಿಂಗಿಗೆ ಎಷ್ಟು ಖರ್ಚು ಮಾಡ್ದ, ಎಲ್ಲ ಲೆಕ್ಕ ಬರೆದಿಟ್ಕೊಳ್ಳಿ. ಆವಾಗ ಟೋಟಲ್ 1 ಟನ್ ಕಬ್ಬು ಬೆಳೆಯೋದಕ್ಕೆ ಎಷ್ಟು ಖರ್ಚಾಯ್ತು ಅನ್ನೋದ್ರ ಲೆಕ್ಕ ಸಿಗುತ್ತೆ ಅವನಿಗೆ. ಅದರ ಮೇಲೆ ನಂದಿಷ್ಟು ಲಾಭ ಅಪ್ಪ, ಇಷ್ಟು ಪರ್ಸೆಂಟ್ ಲಾಭ ಅಂತ ಇಟ್ಕೊಂಡು ಆತ ತನ್ನ ಕಬ್ಬಿಗೆ 1 ಟನ್ನಿಗೆ ಇಷ್ಟು ರೇಟು ಅಂತ ಡಿಸೈಡ್ ಮಾಡಲಿ. ಆ ರೇಟ್ ಕೊಟ್ಟು ಸಕ್ಕರೆ ಫ್ಯಾಕ್ಟರಿ ಕಬ್ಬು ಖರೀದಿ ಮಾಡಲಿ. ಅವಾಗ ನೋಡೋಣ ಸಕ್ಕರೆ ರೇಟ್ 1 ಕೆಜಿಗೆ ಎಷ್ಟಾಗತ್ತೆ. ರೈತನಿಗೆ ರಿಯಾಯಿತಿ ದರದಲ್ಲಿ ವಿದ್ಯುತ್ ಕೊಡ್ತಾ ಇರೋದಕ್ಕೆ, ನೀರಿಗೆ ದುಡ್ಡು ತಗೊಳ್ತಾ ಇಲ್ಲ ಅನ್ನೋ ಕಾರಣಕ್ಕೆ ಸಿಟಿಲಿ ಕುತ್ಕೊಂಡಂತ ನಮ್ಮ ನಿಮ್ಮವರು ಎರಡೊತ್ತು ಊಟ ಮಾಡೋಕ್ಕಾಗತ್ತೆ.